ಆದ್ಯ, ನನ್ಗೂ ಒಂದ್ ಗೊಂಬೆ ಕೊಡು. ತಗೋ.
ಮಕ್ಳು ಎಲ್ಲಿ ಹೋದ್ರು? ಕಾಣಿಸ್ತಾನೆ ಇಲ್ವಲ್ಲ. ಆದ್ಯಾ, ಆದ್ಯಾ!
ಅಜ್ಜಿ, ನಾನು ಇಲ್ಲಿದ್ದೀನಿ.
ಓ, ನೀನು ಅಲ್ಲಿದ್ಯಾ? ಆಟ ಆಡೋಕ್ಕೆ ಕುತ್ಕೊಂಡ್ಬಿಟ್ರೆ ಊಟ ಟೈಮ್ ಆದರೂ ಬರೋದೇ ಇಲ್ಲ. ಆದ್ಯಾ, ಊಟ ಮಾಡ್ಬೋದು ಬಾ ಮಗ್ನೆ, ಹಶುವಾಗ್ತಿಲ್ಲ ನಿನಗೆ?
ಅಜ್ಜಿ, ಅಜ್ಜಿ, ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತೀನಿ ಅಜ್ಜಿ.
ಚುಕ್ಕಿ, ನಿಮ್ಮಮ್ಮ ಇಲ್ವಾ ಅಮ್ಮ?
ಇದ್ದಾರೆ ಅಜ್ಜಿ. ನಮ್ಮ ಮನೆಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ, ಅದಕ್ಕೆ ಇವತ್ತು ಮನೇಲೇ ಇದ್ದಾರೆ.
ಯಾವಾಗ ಬಂದ್ರು?
ನಿನ್ನೆ ಬಂದ್ರು ಅಜ್ಜಿ.
ಹೌದಾ? ದೊಡ್ಡಪ್ಪ ದೊಡ್ಡಮ್ಮಂಗೆ ಏನು ಅಡುಗೆ ಮಾಡಿದ್ರಿ?
ಅದು ಏನ್ ಸಾರು, ಮೀನು ಸಾಂಬಾರ್ ಮಾಡಿದ್ವಿ ಅಜ್ಜಿ.
ಯಾಕೆ ಚುಕ್ಕಿ, ಕೋಳಿ ಸಾರು ಮಾಡಿಲ್ವಾ?
ಇಲ್ಲ ಅಜ್ಜಿ, ಇವತ್ ಮಾಡ್ಬೇಕು ಅಂತ ಏನೋ ಹೇಳ್ತಾ ಇದ್ರು.
ಹೌದಾ?
ಅಜ್ಜಿ, ಅಜ್ಜಿ, ಆದ್ಯನ ನಮ್ಮನೆಗೆ ಕಳಿಸಿ ಅಜ್ಜಿ ಇವತ್ತು ಊಟಕ್ಕೆ.
ಯಾಕೆ, ನಾನು ಬೇಡವಾ?
ಅದು ಅದು
ಏನದು ಇದು? ಯಾಕೆ ಚುಕ್ಕಿ?
ಅದು ನಮ್ಮಮ್ಮ ಹೇಳ್ತಾ ಇದ್ರು, ನೀವು ಊಟಕ್ಕೆ ಬಂದ್ರೆ ಅದು ಹಾಕು ಇದು ಹಾಕು ಅಂತ ಅಷ್ಟು ತಿಂದ್ಬಿಟ್ಟು ಖಾಲಿ ಮಾಡಿ ಹೋಗ್ತೀರಂತೆ.
ಓಹೋ, ಹೀಗೋ ವಿಷಯ. ಅದಕ್ಕೆ ನನ್ನ ಸೊಸೆ ನಿಮ್ಮಮ್ಮ ಊಟಕ್ಕೆ ಕರೆದ್ರೆ ಹೋಗಬೇಡಿ ಅತ್ತೆ ಅವ್ರ ಮನೆಗೆ ಊಟಕ್ಕೆ ಅಂತ ಹೇಳೋದು.
ಹ್ಞೂ ಅಜ್ಜಿ, ಅವತ್ತು ಪದ್ಮ ಆಂಟಿ ಮತ್ತೆ ನಮ್ಮಮ್ಮ ಇಬ್ರು ಮಾತಾಡ್ತಾ ಇದ್ರು, ನೀವು ಊಟಕ್ಕೆ ಬಂದ್ಬಿಟ್ರೆ ಅದೇ ಎಲ್ಲ ಖಾಲಿ ಮಾಡಿ ಹೋಗೋ ತನಕನೂ ಹೋಗೋದಿಲ್ಲ, ಅಷ್ಟೊಂದು ತಿಂತೀರಾ ಅಂತ ಹೇಳ್ತಾ ಇದ್ರು.
ಹಾ ಹಾ, ಇರ್ಲಿ ಇರ್ಲಿ, ಸಿಗ್ತಾಳೆ ನಿಮ್ಮಮ್ಮ ಪದ್ಮ, ಆವಾಗ ವಿಚಾರಿಸ್ಕೊಳ್ತೀನಿ. ಸರಿ ಬಾರಮ್ಮ, ಇವಾಗ ಊಟ ಮಾಡ್ಬೋದು. ಆದ್ಯಾ, ನೀನು ಬಾ ಚುಕ್ಕಿ, ಊಟ ಮಾಡ್ಬೋದು.
ಇಲ್ಲ ಅಜ್ಜಿ, ನಾನು ಮನೆಗೆ ಹೋಗ್ತೀನಿ. ಸಂಜೆ ಆದ್ಯನ್ನ ಕಳಿಸಿ ನಮ್ಮ ಮನೆಗೆ.
ಅವ್ರ ಅಮ್ಮಂಗೆ ಹೇಳ್ಬಿಟ್ಟು ಹೋಗು. ಸರಿ, ಬನ್ರಿ ಇವಾಗ.
ಅಜ್ಜಿ, ಅಜ್ಜಿ, ಇನ್ನೊಂದು ಸ್ವಲ್ಪ ಹೊತ್ತು ಬರ್ತೀನಿ, ನೀನು ಹೋಗಿರಜ್ಜಿ.
ಸರಿ, ನಾನು ಹೋಗಿರ್ತೀನಿ, ನೀವು ಬನ್ನಿ. ಅಲ್ಲ, ಪದ್ಮ ನಂಗೆ ಆ ಥರ ಹೇಳಿದಾಳಲ್ಲ, ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾಳೆ, ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಕರೀತಾಳೆ. ಹೀಗೆ ಹೇಳಿದಾಳಲ್ಲ, ನಾನು ಅಷ್ಟೊಂದು ಊಟ ಮಾಡ್ತೀನಾ? ಇರ್ಲಿ, ಸಿಗ್ತಾಳೆ, ಸಿಗ್ದಾಗ ವಿಚಾರಿಸ್ಕೊಳ್ತೀನಿ. ಎಲ್ಲಿ ಹೋದ್ರು ಯಾರು ಕಾಣ್ತಾ ಇಲ್ವಲ್ಲ? ಊಟ ಮಾಡಲ್ವಾ? ಊಟ ಟೈಮ್ ಆಯ್ತಲ್ವಾ? ಓ, ಅತ್ತೆ ಅಲ್ಲಿ ಕೂತಿದಾರಲ್ಲ. ಅತ್ತೆ, ಮಕ್ಕಳನ್ನ ಊಟ ಕರಿತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಲ್ಲ ಅತ್ತೆ, ಬನ್ನಿ ಊಟ ಮಾಡೋಣ. ಯಾಕತ್ತೆ, ಏನಾಯ್ತು? ನನಗೆ ಬೇಡ, ನೀನು ಹೋಗು ಊಟ ಮಾಡು, ಮಕ್ಳಿಗೆ ಊಟ ಹಾಕು. ಯಾಕತ್ತೆ, ಏನಾಯ್ತು? ನನಗೆ ಹಸಿವಿಲ್ಲ ಇವಾಗ, ಬೇಡ. ಆವಾಗಲೇ ಹಸಿವಾಗುತ್ತೆ, ಮಕ್ಳನ್ನ ಕರಿತೀನಿ ಊಟ ಹಾಕು ಸುಮ ಅಂತ ಹೇಳಿದ್ರಲ್ಲ, ಇವಾಗ ಯಾಕೆ ಹಸಿವಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ? ನೀನು ಹೋಗು ಸುಮ, ನಾನು ಆಮೇಲೆ ಊಟ ಮಾಡ್ತೀನಿ.
ಸರಿ. ಯಾಕೆ ನಮ್ಮತ್ತೆ ಬೇಜಾರದಲ್ಲಿದ್ದಾರೆ? ಇರ್ಲಿ, ಗೊತ್ತಾಗತ್ತೆ. ಆದ್ಯಾ, ಬಾ ಮಗ್ನೆ, ಊಟ ಮಾಡ್ಬೋದು.
ಹಾ, ಬರ್ತೀವಮ್ಮ.